ಆ, ಅಕ್ಕ, ಆ, ನಮ್ಮೂರಲ್ಲಿ ಈ ಥರ ಎಲ್ಲ ನೈಟಿ ಗೀಟಿ ಹಾಕೊಂಬಿಟ್ರೆ ಆ, ಹೆಂಗಂತಾರೆ ಗೊತ್ತಾ? ಆ, ಯಪ್ಪ, ನಾನು ಅದಕ್ಕೇನಪ್ಪ ನೈಟಿ ಹಾಕೊಳ್ಳಲ್ಲ, ಅಚ್ಚುಕಟ್ಟಾಗಿ ಸೀರೆ ಉಡ್ಕೊಂಬಿಡ್ತೀನಿ. ಅಲ್ಲ ಕಣೆ ಸುಬ್ಬಿ, ಆ ನೈಟಿ ಅಂತ ಇರೋದೇ ಮನೇಲಿ ಹಾಕೊಳ್ಳೋದಕ್ಕೆ, ಆರಾಮಾಗಿ ಫ್ರೀ ಆಗಿರುತ್ತೆ. ಮಲ್ಕೊಳ್ಳುವಾಗ ನೈಟಿನೇ ಹಾಕೋಬೇಕು. ನಿನಗಂತ ಒಂದು ನೈಟಿ ಎತ್ತಿಟ್ಟಿದ್ದೀನಿ, ಹೋಗು ಹಾಕೊಂಬ. ಅ, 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 ಅಕ್ಕ, ಏನು ಹೇಳ್ತಿದ್ಯಾ ಅಕ್ಕ ನೀನು? ನಾನು ನೈಟಿ ಹಾಕೊಳ್ಳೋದಾ? ಹೌದು, ನಿನಗೆ ಹೇಳ್ತಿರೋದು ನೈಟಿ ಹಾಕೋ ಅಂತ. ಹೇ ಹೋಗಕ್ಕ, ನಂಗೊಂಥರ ಮುಜುಗರ ಆಗ್ತದಪ್ಪ. ನಾನು ಯಾವತ್ತೂ ನೈಟಿ ಹಾಕೊಂಡಿಲ್ಲ. ನನ್ನ ಸೊಸೆದಿರೋ ಅಷ್ಟೇನೆ ನೈಟಿ ಹಾಕೋಬಿಡ್ರಿ ಅಂತ ಹೇಳ್ತೀನಿ. ನಾನು ದೊಡ್ಡ ಸೊಸೆ ಹಾಕೊಳ್ಳಲ್ಲ, ನನ್ನ ಚಿಕ್ಕ ಸೊಸೆ ಹಾಕೋತಾಳೆ. ಆ, ಬಿಡು, ಸಿಟಿಲಿ ಬೆಳೆದಿರೋದು ಹುಡುಗಿ ಅಲ್ವಾ ಅಂತ ಸುಮ್ಮನಾಗ್ತೀನಿ ಅಷ್ಟೇ. ಏನಾಗಲ್ಲ ಹೋಗೆ ಸುಬ್ಬಿ. ನಾನಿವತ್ತು ನೀನನ್ನು ನೈಟಿಲಿ ಹೆಂಗೆ ಕಾಣಿಸ್ತೀಯ ಅಂತ ನೋಡಬೇಕು. ಇಬ್ಬರು ಒಂದೇ ಥರ ನೈಟಿ ಹಾಕೊಳ್ಳೋಣ. ಒಂದೇ ಥರನ? ನನಗೂ ಏನೋ ಇಷ್ಟನೇ ಕಣಕ್ಕ, ಆ, ನೀನು ನಾನು ಒಂದೇ ಥರ ಬಟ್ಟೆ ಹಾಕೋಬೇಕು ಅಂತ. ಆದರೆ ನಮ್ಮ ಮನೆಯವ್ರು ಏನಂತಾರೋ ಏನೋ, ಆ, ಸೊಸೆದಿರು ಏನಂತಾರೋ ಏನೋ, ಈ ವಯಸ್ಸಲ್ಲಿ ನೈಟಿ ಬೇಕಿತ್ತಾ ಅಂತ ಆಡ್ಕೊಂಬಿಟ್ರೆ ಏನಕ್ಕ ಮಾಡೋದು? ಇಲ್ಲ ಹೋಗೆ, ನಾನು ಹೇಳ್ತೀನಿ ಆ ಥರ ಏನಾದರೂ ಆದರೆ. ಹೋಗು, ಅಲ್ಲಿ ಟೇಬಲ್ ಮೇಲೆ ಇಟ್ಟಿದ್ದೀನಿ ನೋಡು ಹಾಲಲ್ಲಿ, ಹಾಕೊಂಡು ಬೇಗ ಬಂದ್ಬಿಡು. ನಾನು ನೋಡ್ಬೇಕು ನಿನ್ನ, ಬೇಗ ಹೋಗು, ಎದೋಳು ಮೇಲೆ ನೀನು. ಏ ಏನು ಜಯಕ್ಕ ನೀನು, ನನಗೊಂಥರ ಮುಜುಗರ ಮಾಡ್ತಿದ್ಯಪ್ಪ. ಆ, ಹೋಗ್ಲಿ ಬಿಡು, ಇವತ್ತೊಂದಿನ ಆ, ನಿನ್ನ ಆಸೆ ಯಾಕೆ ಬೇಜಾರು ಮಾಡೋದು? ಆ, ಹೋಗ್ತೀನಿ, ಹೋಗಿ ಹಾಕೊಂಬರ್ತೀನಿ ಇರು. ನೋಡ್ ಜಯಕ್ಕ, ನಿನ್ನ ಆಸೆ ಈಡೇರಿಸ್ಬಿಟ್ಟಿದ್ದೀನಿ. ಹೆಂಗೆ ಕಾಣಿಸ್ತೈತೆ ನೈಟಿ? ಏನೋ ಒಂಥರ ಅಸಹ್ಯವಾಗಿದೆ ಅಲ್ವಾ? ಏ ಇಲ್ಲ ಕಣೆ, ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ. ನಾನು ನೀನು ಒಂದೇ ಥರ ಇರೋದ್ರಿಂದ ಆ, ನಮ್ಮ ಯಜಮಾನ್ರು ನಿಮ್ಮ ಯಜಮಾನ್ರು ಕನ್ಫ್ಯೂಷನ್ ಮಾಡ್ಕೊಬೋದು ಅಂತ ಅನ್ಸುತ್ತೆ. ಇದು ಒಂದ್ಸರಿ ಆಟ ಆಡ್ಸೋಣ ಆಯ್ತಾ? ಆ, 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 ಏನು ಏನಕ್ಕ ಹೇಳ್ತಿದ್ಯಾ ನೀನು? ಆ, ಆಟ ಆಡ್ಸೋದಾ? ಆ, ಬೇಡಪ್ಪ, ಬೇಡ ಬೇಡ, ನನಗೆ ಯಾಕೋ ಬೇಡ ಅಂತ ಅನಿಸ್ತಾ ಇದೆ. ಏ ಏನಾಗಲ್ಲ, ಸುಮ್ಮನಿರೆ, ಮಜಾ ತಗೊಳ್ಳೋಣ. ಸುಮ್ಮನಿರು, ಏನಾಗಲ್ಲ. ಆ, ಅಂದ್ರೆ ಯಾವ ಥರ ಮಜಾ ತಗೊಳ್ಳೋದು ಅಕ್ಕ? ಆ, ಇರು ಹೇಳ್ತೀನಿ, ಎದ್ದೊಳ್ತೀನಿ ಒಂದು ನಿಮಿಷ. ಬಾ, ಅವರಿಬ್ರು ಹೊರಗಡೆ ಕುತ್ಕೊಂಡಿದ್ದಾರೆ. ಮೊದಲು ನಾವು ಹೋಗ್ಬಿಟ್ಟು ಅವ್ರ ಮುಂದೆ ನಿಂತ್ಕೊಳ್ಳೋಣ, ಏನು ಹೇಳ್ತಾರೆ ನೋಡೋಣ, ಸರಿನಾ? ಬಾ ಬಾ. ಸರಿ ಅಕ್ಕ, ಆಯಿತು. ಇಲ್ಲಿ ಸುಬ್ಬಿ, ಸ್ವಲ್ಪ ನಗ್ನಾಗ್ತಾ ಇರೋ, ಇಲ್ಲ ಅಂದ್ರೆ ಅವ್ರಿಗೆ ಡೌಟ್ ಬಂದ್ಬಿಡುತ್ತೆ ಕಣೆ. <laughs> ಸರಿ ಅಕ್ಕ, ಆಯ್ತು, ನಡಿಯಕ್ಕ ಹೋಗೋಣ, ಅದೇನಾಗುತ್ತೆ ನೋಡೇ ಬಿಡೋಣ. ಅಯ್ಯಯ್ಯೋ, ಹೆಂಗಪ್ಪ ನಮ್ಮ ಯಜಮಾನ್ರ ಮುಂದೆ ಹೋಗೋದು? ಏನು ಮಾಡೋದಂತ ಗೊತ್ತಾಗ್ತಿಲ್ವಲ್ಲ. ಏನಾದರೂ ಎಡವಟ್ಟಾಗುತ್ತಾ? ಏನಾದರೂ ಎಡವಟ್ಟಾಗುತ್ತಾ? ಲೇ ಸುಬ್ಬಿ. ಹಾ, ಬಂದೆ ಅಕ್ಕ.
ಪಾಂಡವ್ರೆ, ನಿಮಗೂ ಕುಡಿಯೋದು ಅಭ್ಯಾಸ ಐತೇನು? ಅಣ್ಣಯ್ಯವರೇ, ಯಾವಾಗಲೂ ಕುಡಿಯಲ್ಲ. ನನ್ನ ಹೆಂಡತಿ ಯಾವಾಗಲೂ ಕುಡಿಯೋಕೆ ಬಿಡಲ್ಲ. ಎಲ್ಲಾದರೂ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋದಾಗ ಆ, ಸ್ವಲ್ಪ ತಗೋತೀನಿ. ಅದು ನನ್ನ ಹೆಂಡ್ತಿಗೆ ಗೊತ್ತಿಲ್ಲ ಹೇಳ್ರಿ. ಓ ಹೌದಾ, ಪರವಾಗಿಲ್ಲ ಬಿಡಿ. ಇವಾಗೇನು ಅನ್ನಲ್ಲ ತಾನೇ ಕುಡಿತಿರೋದಕ್ಕೆ? ಇಲ್ಲ ಇಲ್ಲ, ಹಿಂಗೆ ಹೊರಗಡೆ ಬಂದಾಗ ತುಂಬ ಕ್ಲೋಸ್ ಆಗಿರೋರ ಹತ್ರ ಕುಡಿದ್ರೆ ಏನು ಅನ್ನಲ್ಲ ಅವಳು. ಸರಿ ಸರಿ, ಆಗ್ಬೋದು ಆಗ್ಬೋದು.
ಅಯ್ಯೋ ದೇವ್ರೆ, ಏನಿದು? ಇಬ್ರು ನೈಟಿ ಹಾಕೊಂಡ್ಬಿಟ್ಟಿದ್ದೀರಾ? ಯಾರು ನನ್ನ ಹೆಂಡ್ತಿ, ಯಾರು ಜಯಕ್ಕ ಗೊತ್ತಾಗ್ತಿಲ್ವಲ್ಲ.
ಯಾರು ಜಯ, ಯಾರು ಸುಬ್ಬಿ ಅಂತ ನೀವೇ ಕಂಡಿಡಿಬೇಕು ಇವತ್ತು.
ಇದೇನಪ್ಪ, ಲಡ್ಡು ಬಂದು ಬಾಯಿಗೆ ಬೀಳ್ತು ಅಂತ ಖುಷಿ ಪಡ್ಲಾ, ಇಲ್ಲ ತಲೆ ಒಳಗಡೆ ಹುಳ ಬಿಡ್ತವ್ರೆ ಅಂತ ದುಃಖ ಪಡ್ಲಾ? ಪಾಂಡವ್ರೆ, ನಿಮ್ಗೇನಾದ್ರೂ ಗೊತ್ತಾಗ್ತಿದ್ಯಾ ಹೇಳಿ. ಅಣ್ಣಯ್ಯವರೇ, ನಮ್ಮ ತಾಯಣೆ ನನ್ನ ಕೈಲಂತೂ ಕಂಡಿಡಿಯೋಕ್ಕಾಗ್ತಿಲ್ಲ, ಹೇಗಾದ್ರೂ ಮಾಡಿ ನೀವೇ ಕಂಡಿಡಿದ್ಬಿಡಿ. ಜಯಕ್ಕ, ಜಯಕ್ಕ. ಓ, ಇವ್ರು ಜಯಕ್ಕ ಅಲ್ಲ ಅನ್ಸುತ್ತೆ, ಸುಬ್ಬಿ ಇರಬೇಕು. ಹಿಹಿ, ಸುಬ್ಬಿ, ಲೇ ಸುಬ್ಬಿ.
ಸರಿ ಸರಿ, ಕುಡ್ದಿದ್ ಸಾಕು, ನಡೀರಿ ಮಲ್ಕೊಳ್ಳೋಣ, ಹೊತ್ತಾಯ್ತು. ಹಾ ನಡೀರಿ ನಡೀರಿ, ಕುಡ್ದಿದ್ ಸಾಕು, ಮಲ್ಕೊಳ್ಳೋಣ, ಹೊತ್ತಾಯ್ತು.
ಅಯ್ಯೋ ಪಾಂಡವ್ರೆ, ಯಾರೆಂಟಿ ಯಾರನ್ನ ಮನೆ ಕೊಡಕ್ಕೆ ಕರೆದ್ರು ಅಂತ ಗೊತ್ತಾಗ್ಲಿಲ್ವಲ್ಲ ನನಗೆ. ಅಣ್ಣಯ್ಯವರೇ, ನನಗೂ ಗೊತ್ತಾಗ್ಲಿಲ್ಲ, ನಿಮ್ಮನ್ನು ಕರೆದ್ರ ನನ್ನನ್ನು ಕರೆದ್ರ, ಇಬ್ಬರು ಕರೆದ್ರು, ಏನು ಮಾಡೋದು? ಬನ್ನಿ ಪಾಂಡವ್ರೆ, ಅವ್ರವ್ರ ರೂಮ್ಗೆ ಅವ್ರವ್ರ ಹೆಂಡ್ತಿದ್ದೀರೇ ಹೋಗಿರ್ತಾರೆ, ಅಲ್ಲೇ ಗೊತ್ತಾಗುತ್ತೆ ನಮ್ಮ ಹೆಂಡ್ತಿ ಯಾರು ಅಂತ. ನಡೀರಿ ನಡೀರಿ ಹೋಗೋಣ. ಹಬ್ಬ, ಜಯ ಒಬ್ಬಳೇ ಇದ್ದಾಳೆ. ಇವಳು ನೋಡ್ತಾ ಇದ್ರೆ ನನ್ನ ಹೆಂಡ್ತಿನೇ ಕನ್ಫರ್ಮೇ. ಓಹೋ, ನೀವಿಬ್ರು ನನಗೆ ಸರ್ಪ್ರೈಸ್ ಕೊಡ್ತೀರಾ? ಮಾಡ್ತೀನಿ ತಡಿ, ಹಿಂದೆಯಿಂದ ಹೋಗಿ ಹಾಗೆ ಗಟ್ಟಿಯಾಗಿ ತಪ್ಕೊಂಡ್ಬಿಡ್ತೀನಿ ಅವಳನ್ನು.
ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ.
ಓಹೋ, ಅಮ್ಮನವ್ರು ಇಲ್ಲಿ ಬಂದು ಮಲ್ಕೊಂಡಿದ್ದಾರೆ. ನನ್ನನ್ನು ಆಚೆಗಡೆ ಸತಾಯಿಸ್ಬಿಟ್ಟು ಇಲ್ಲಿ ಬಂದು ಮಲಗಿದ್ದೀರಾ? ಇರು ಇರು, ಮಾಡ್ತೀನಿ ನಿನಗೆ. ನನಗೆ ನೀನು ಯಾಮಾರಿಸ್ತೀಯ ನೀನು? ಮಾಡ್ತೀನಿ ಮಾಡ್ತೀನಿ ಇರು. ಅಲ್ಲ, ನನ್ನೇ ಆಟಾಡಿಸ್ತಿಲ್ಲ ಸುಬ್ಬಿ ನೀನು. ಅಕ್ಕ ತಂಗಿ ಇಬ್ಬರು ಒಂದೇ ಥರ ನೈಟಿ ಹಾಕ್ಕೊಂಡ್ರೆ ನಮಗೇನು ಗೊತ್ತಾಗೋದಿಲ್ವಾ? ನಮ್ಮನ್ನೇನು ಗುಲ್ಡುಗಳು ಮಾಡ್ಕೊಂಡಿದ್ದೀರಾ ನೀವು? ಸುಬ್ಬಿ, ನಾನು ಇಷ್ಟೊತ್ತವರೆಗೂ ಮಾತಾಡ್ತಿದ್ರು ಕೇಳಿಸ್ಕೊಳ್ರು ಕೇಳಿಸ್ಕೊಳ್ತಿರೋ ಥರ ಇದೆಯಾ? ಇರು, ಮಾಡ್ತೀನಿ ನಿನಗೆ. ಮುತ್ತು ಕೊಡಲ ಮುತ್ತು ಕೊಡಲ ಕೆಂಪಾದ ಕೆನ್ನೆಗೊಂದನು. ಅಲ್ಲ ಕಣೆ ಸುಬ್ಬಿ, ಅವಾಗ್ಲಿಂದ ಮಾತಾಡ್ತಿದ್ದೀನಿ, ಕೇಳಿಸ್ಕೊಳ್ದ್ರು ಕೇಳಿಸ್ಕೊಳ್ದೇ ಇರೋ ಥರ ಇದೆಯಾ? ನನಗೆ ಗೊತ್ತು ನೀನು ಕೇಳಿಸ್ಕೊಂಡ್ರು ಕೇಳಿಸ್ಕೊಳ್ದೇ ಇರೋ ಥರ ನಾಟಕ ಮಾಡ್ತಿದ್ಯಾ ಅಂತ. ಅದಕ್ಕೆ ನೋಡು, ಒಂದು ಹಾಡು ಹೇಳ್ದೆ, ನೀನು ಎದ್ದು ಕೂತ್ಕೊಂಡೆ.
ಅಯ್ಯೋ, ನೀವ್ಯಾಕೆ ಬರಕ್ ಹೋದ್ರಿ?
ಇದೊಳ್ಳೆ ಕತೆ ಆಯ್ತಲ್ಲ. ಹಾಂ, ನೀನಿರೋ ಜಾಗದಲ್ಲಿ ತಾನೇ ನಾನು ಬರಬೇಕು.
ಇಲ್ಲ ಇಲ್ಲ, ಇವತ್ತಿಲ್ಲಿ ಮಲ್ಕೊಂಬಿಡಿ, ಹೋಗಿ ಇಲ್ಲಿಂದ.
ಜಯ, ಈ ನೈಟಿಲಿ ಇವತ್ತು ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ ನೋಡು ನೀನು. ಸಿಟಿಲಿರೋದ್ಕಿಂತ ಹಳ್ಳಿ ವಾತಾವರಣದಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಕಣೆ ನೀನು.
ಅಯ್ಯಯ್ಯೋ, ಇದೇನಿದು ಹಿಂಗಾಗೋಯ್ತಲ್ಲ. ಬಿಡಿ ಬಿಡಿ ನನ್ನ, ಅದು ಆ, ಬಿಡಿ ಬಿಡಿ.
ಇಲ್ಲಪ್ಪ, ನಾನಂತೂ ಇವತ್ತು ನಿನ್ನನ್ನು ಬಿಡಲ್ಲ.
ಬಿಡಿ ಅಂತ ಹೇಳಿದ ಅರ್ಥ ಆಗ್ಲಿಲ್ವಾ ನಿಮ್ನ? ಹೋಗಿ ಆಚೆ, ನನಗೆ ನಿಮ್ಮ ಮುಖ ತೋರಿಸ್ಬಿಡಿ, ಹೋಗಿ ಇಲ್ಲಿಂದ.
ಇಲ್ಲ ಕಣೆ ಸುಬ್ಬಿ, ನನ್ನನ್ನೇ ಹೊರಗಡೆ ಹೋಗು ಅಂತ್ಯಾ? ಹಾಂ, ಕಟ್ಕೊಂಡಿರೋ ಗಂಡನೇ ಹೊರಗಡೆ ಹೋಗು ಅಂತೀಯನೇ? ಎಷ್ಟೇನೆ ಧೈರ್ಯ ನಿನಗೆ?
ಎದ್ದೊಳಿ ಮೇಲೆ, ಹೋಗಿ ಆಚೆ.
ಹೋಗಲ್ಲ ಕಣೆ, ಅದೇನು ಮಾಡ್ತೀಯ ನಾನು ನೋಡೇ ಬಿಡ್ತೀನಿ ಇವತ್ತು. ಹಾಂ, ಏನು?
ಹೋಗಲ್ವಾ ನೀವು ಇವಾಗ?
ಅಯ್ಯಯ್ಯೋ ಸುಬ್ಬಿ, ಏನಾಯ್ತು ನಿಂಗೆ? ನೀನು ನಿಜವಾಗ್ಲೂ ಸುಬ್ಬಿನಾ?
ಹೋಗ್ರಿ ಇಲ್ಲಿಂದ.
ಅಯ್ಯೋ, ಇವತ್ತು ಈ ರಾತ್ರಿ ಫುಲ್ಲು ನಾನು ಒಬ್ಬನೇ ಈ ಹಾಲಲ್ಲಿ ಮಲ್ಕೋಬೇಕಾ? ಇದೇನು ಹಣೆ ಬರೇನಪ್ಪ. ನನ್ನ ಜಯಂಗೆ ಏನಾಯ್ತು ಇವತ್ತು? ಯಾಕೆ ಈ ಥರ ನಡ್ಕೊಂಡ್ಲು ಗೊತ್ತಾಗ್ಲಿಲ್ವಲ್ಲ. ಈ ಕತ್ಲು ರೂಮಲ್ಲಿ ನನಗೆ ಭಯ ಆಗ್ತಾ ಇದೆಯಲ್ಲ. ಓ, ಇದೇನು ಪಾಂಡು ಅವರೇ, ನೀವಿಲ್ಲಿ? ಆ, ಅದು ನೀವ್ಯಾಕೆ ಇಲ್ಲಿ ಬಂದ್ರಿ? ನಿದ್ದೆ ಬರಲಿಲ್ವಾ? ಇಲ್ಲ ಪಾಂಡು ಅವರೇ, ರೂಮಲ್ಲಿ ತುಂಬ ಸೆಕೆ ಆಗ್ತಿತ್ತು ನೋಡಿ, ಅದಕ್ಕೆ ನಾನು ಇಲ್ಲೇ ಮಲ್ಕೊಳ್ಳೋಣ ಅಂತ ಬಂದೆ. ಅದು ಸರಿ, ನೀವ್ಯಾಕೆ ಇಲ್ಲಿ ಬಂದು ಮಲ್ಕೊಂಡಿದ್ದೀರಾ? ಅದು ಅದು ನನಗೂ ಕೂಡ ಸೆಕೆ ಆಗ್ತಿತ್ತು, ಅದಕ್ಕೆ ನಾನು ಬಂದು ಇಲ್ಲೇ ಮಲ್ಕೊಂಡೆ. ಸರಿ ಬನ್ನಿ, ಟೈಮ್ ಆಯಿತು, ಮಲ್ಕೊಳ್ಳೋಣ. ಬೆಳಗ್ಗೆ ಬೇರೆ ನೀವು ಊರಿಗೆ ಹೋಗ್ಬೇಕಲ್ವಾ, ಲೇಟ್ ಆಗಿಬಿಡುತ್ತೆ. ಮಲ್ಕೊಳ್ಳೋಣವಾ? ಸರಿ ಆಯಿತು ಪಾಂಡು ಅವರೇ.
ಇದೇನಿದು, ಇವರಿಬ್ರು ಇಲ್ಲಿ ಮಲ್ಕೊಂಡಿದಾರಲ್ಲ? ಇದೇನಿದು, ನಮ್ಮ ಯಜಮಾನ್ರು ಇಲ್ಲಿ ಮಲ್ಕೊಂಡಿದಾರಲ್ಲ? ಜಯಕ್ಕ ಜಯಕ್ಕ, ರಾತ್ರಿ ಏನಾಯ್ತು ಗೊತ್ತಾ ಜಯಕ್ಕ? ಏನಾಯ್ತು ಸುಬ್ಬಿ? ಅಯ್ಯೋ ಜಯಕ್ಕ, ನನ್ನ ರೂಮ್ಗೆ ನಿಮ್ಮ ಯಜಮಾನ್ರು ಬಂದ್ಬಿಟ್ಟಿದ್ರು, ನಮ್ಮ ಬಾವ ಜಯಕ್ಕ. ಹೌದೇನೆ ಸುಬ್ಬಿ, ಆಮೇಲೆ ಏನಾಯ್ತು? ಅಯ್ಯೋ ಏನೂ ಆಗಿಲ್ಲ ಬಿಡು ಜಯಕ್ಕ. ಆ, ನಾನು ಆಮೇಲೆ ಆ, ನಿಮ್ಮ ಯಜಮಾನ್ರಿಗೆ ಒಂದೇಟು ಹೊಡೆದ್ಬಿಟ್ಟೆ, ಬೇಜಾರು ಮಾಡ್ಕೊಂಬೇಡ. ಅದು ಅವರು ನನ್ನ ನೀನು ಅಂತ ಅನ್ಕೊಂಡು ನನ್ನ ಹತ್ರ ಹೆಂಗೆಂಗೋ ಮಾತಾಡ್ತಾ ಇದ್ರು. ನನಗೆ ತುಂಬ ಭಯ ಆಗ್ಬಿಡ್ತು ಜಯಕ್ಕ. ನಾನು ಏನು ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ, ಮಿಸ್ ಆಗಿ ಒಂದೇಟು ಹೊಡೆದ್ಬಿಟ್ಟೆ. ಹೌದಾ ಸುಬ್ಬಿ, ಆ, ಹೋಗ್ಲಿ ಬಿಡೆ. ಆ, ನಿನ್ನೆ ಮತ್ತೆ ರಾತ್ರಿ ನಮ್ಮ ರೂಮಲ್ಲೂ ಒಂದು ಘಟನೆ ನಡೀತು ಕಣೆ. ನೀನು ಅಂತ ಅಂದ್ಕೊಂಡು ಆ, ನಿಮ್ಮ ಯಜಮಾನ್ರು ಬಂದ್ಬಿಟ್ರು ಕಣೆ ನನ್ನ ರೂಮ್ಗೆ. ಅವರು ಕೂಡ ನನ್ನ ಹತ್ರ ಆ, ಏನೇನೋ ಮಾತಾಡ್ತಿದ್ರು. ನನಗೆ ಏನು ಹೇಳ್ಬೇಕಂತಲೇ ಗೊತ್ತಾಗಲಿಲ್ಲ. ನಾನು ಒಂದು ಏಟು ಹೊಡೆದ್ಬಿಟ್ಟೆ ಕಣೆ. ಬೇಜಾರು ಮಾಡ್ಕೋಬೇಡ ಸುಬ್ಬಿ. ಓ ಹೌದಾ ಅಕ್ಕ, ನಿಮ್ಮ ಯಜಮಾನ್ರಿಗೆ ನಾನು ನೋಡ್ತಿದ್ದೀನಿ, ನಮ್ಮ ಯಜಮಾನ್ರು ನೀನು ನೋಡ್ತಿದ್ಯಾ, ಅದಕ್ಕೆ ಪಾಪ ಇಬ್ಬರು ಬಂದು ಇಲ್ಲಿ ಮಲ್ಕೊಂಡಿದ್ದಾರೆ. ಅಯ್ಯೋ ಪಾಪ ಕಣಕ್ಕ. ಹೂನೆ ಸುಬ್ಬಿ, ನನಗೂ ಪಾಪ ಅಂತ ಅನಿಸ್ತಾ ಇದೆ. ಬೆಡ್ಶೀಟ್ ಇಲ್ಲ, ದಿಂಬಿಲ್ಲ, ಪಾಪ ಹೆಂಗ್ ಮಲಗಿದೆ ನೋಡು. ಬಾ ಎದ್ದೊಳ್ಸನ ಬಾ. ರೀ ರೀ ಎದ್ದೊಳ್ರಿ, ಯಾಕ್ರಿ ಇಲ್ಲಿ ಮಲ್ಕೊಂಡಿದ್ದೀರಾ? ಎದ್ದೊಳ್ರಪ್ಪ, ಯಾಕಪ್ಪ ಇಲ್ಲಿ ಮಲ್ಕೊಂಡಿದ್ದೀರಾ?
ರೀ, ಇಲ್ಲಿ ಯಾಕೆ ಮಲ್ಕೊಂಡಿದ್ದೀರಾ? ಯಾಕೆ ನಿನ್ನೆ ರೂಮಿಗೆ ಬರಲೇ ಇಲ್ಲ? ಹೌದು ರೀ, ನೀವ್ಯಾಕೆ ಬರಲಿಲ್ಲ ರೂಮ್ಗೆ?
ಲೇ ಸುಬ್ಬಿ, ರಾತ್ರಿ ರೂಮ್ಗೆ ಬಂದರೆ ಹಂಗೆ ಒಡೆದು ಕಳಿಸ್ತಲ್ಲ ನನ್ನನ್ನು. ಯಾಕೆ ನನ್ಗೆ ಹೊಡೆದೆ ನೀನು? ಜಯ, ನೀನು ಕೂಡ ನನ್ನ ಹೊಡೆದೆ ಗೊತ್ತಾ?
ಅಷ್ಟು ಗೊತ್ತಾಗ್ಲಿಲ್ವಾ ನಿಮ್ಗೆ? ಹೊಡ್ಸ್ಕೊಂಡ್ಮೇಲೆ ಗೊತ್ತಾಗ್ಲಿಲ್ವೇನ್ರಿ? ಅಲ್ಲ, ನಿಮ್ಗೆ ನಾವು ಹೊಡಿಸ್ಕೊಂಡ್ಮೇಲೂ ನಾವ್ ಯಾರು ಅಂತ ಗೊತ್ತಾಗ್ಲಿಲ್ಲ ಅಂತ ಅಂದ್ರೆ?
ಓಹೋ, ಹಾಗಿದ್ರೆ ಇಬ್ರು ಸೇರ್ಕೊಂಡು ನಮ್ಮಿಬ್ರನ್ನ ಬಕ್ರ ಮಾಡಿದ್ದೀರಾ ಅಂತ ಆಯಿತು.
ನೀವೇನ್ ಬೇಕಾದ್ರೂ ಅನ್ಕೊಳ್ಳಿ, ಬುದ್ಧಿವಂತ ಆಗಿದ್ರೆ ಕಂಡಿಡಿಬೇಕಿತ್ತು. ನಾವೇನ್ ಬೇಡ ಅಂದಿದ್ವಾ ಅಲ್ವೇನೆ ಸುಬ್ಬಿ? ಹೌದ್ ಮತ್ತೆ ಕಂಡಿಡಿಬೇಕಿತ್ತು.
ಆಯ್ತಾಯ್ತು ಬಿಡ್ರಮ್ಮ ತಾಯಂದ್ರ, ಹೋಗ್ಲಿ ಬಿಡಿ. ಆ, ಬೆಳಗ್ಗೆ ಆಯಿತು, ಟೈಮ್ ಆಯಿತು. ಜಯ ನಡಿ ಹೋಗೋಣ, ಟೈಮ್ ಆಯಿತು ನಮಗೆ ಬೆಂಗಳೂರಿಗೆ ಹೋಗ್ಬೇಕು. ಆಲೇ ಎರಡು ದಿನ ಆಯಿತು ಗೊತ್ತಾ ಇಲ್ಲಿಗೆ ಬಂದು.
ಅಯ್ಯೋ ಹೌದಲ್ವಾ, ಆ ಮಕ್ಳನ್ನ ಬೇರೆ ಬಿಟ್ಬಿಟ್ಟು ಬಂದಿದ್ದೀನಿ. ಫೋನ್ ಮಾಡಿ ಹೇಳಿದ್ದೆ ಹುಷಾರು ಅಂತ. ಹ್ಞೂ ಸರಿ ಬಾರಮ್ಮ ನೀನು ನಿಧಾನಕ್ಕೆ ಅಂತ ಹೇಳಿದ್ದ ರವಿ. ಅಂದ್ರೂ ಹೋಗ್ಬೇಕು. ಹೌದು ಸುಬ್ಬಿ, ನಾವಿನ್ ಹೊರಡ್ತೀವಿ. ಅಣ್ಣಯ್ಯವರೇ, ನಾವಿನ್ ಹೊರಡ್ತೀವಿ. ಸರಿ ಅಕ್ಕ, ನೀನು ಇದ್ದಿದ್ದಕ್ಕೆ ನನಗೆ ತುಂಬ ಖುಷಿ ಆಯಿತು. ಆಗಾಗ ಬರ್ತಾ ಇರು, ಈ ತಂಗಿನ ನೀನು ಮರಿಬೇಡ. ಫೋನ್ ಆದರೂ ಮಾಡಕ್ಕ ನೀನು. ಸರಿ ಕಣೆ ಸುಬ್ಬಿ, ಆಯಿತು, ಇನ್ಮೇಲೆ ಫೋನ್ ಮಾಡ್ತೀನಿ. ಆ, ಮತ್ತೆ ಇನ್ನೊಂದು ಮರಿಬೇಡ, ನನ್ನ ಮಗನ ಮದುವೆ ಇದೆಯಲ್ಲ, ಖಂಡಿತವಾಗ್ಲೂ ಮಿಸ್ ಮಾಡಬೇಡ ಕಣೆ, ಬಂದ್ಬಿಡು. ಅಣ್ಣಯ್ಯವರೇ ನೀವು ಅಷ್ಟೇ ಬಂದ್ಬಿಡಿ.
ಆಯಿತು ಬಿಡಿ ಜಯ ಅವರೇ, ನಿಮ್ಮಿಂದ ಬೇಜಾರಾಯಿತು ಅಂದರೂ ನೀವು ನಮ್ಮ ಹೆಂಡ್ತಿ ಅಕ್ಕ ಅಲ್ವಾ, ಪರವಾಗಿಲ್ಲ ಬಿಡಿ, ಅಡ್ಜಸ್ಟ್ ಮಾಡ್ಕೋತೀನಿ. ಆಯಿತು ಬರ್ತೀವಿ, ನಾವಂತೂ ಮಿಸ್ ಮಾಡೋದಿಲ್ಲ ಬಿಡಿ.
ತುಂಬ ಸಂತೋಷ. ಆ, ಸರಿ ಸುಬ್ಬಿ ಬಾರೆ, ಬಟ್ಟೆಗಳೆಲ್ಲ ತಗೋಬೇಕು. ಸರಿ ನಡಿಯಕ್ಕ, ರೂಮ್ಗೆ ಹೋಗೋಣ.
ಅಣ್ಣಯ್ಯವರೇ, ನಮ್ಮ ಹೆಂಡತಿದಿರು ನಮ್ಮನ್ನ ಫೂಲ್ ಮಾಡಿಬಿಟ್ರು ರೀ. ಹೌದೌದು, ಆದ್ರೂ ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನಮಗದು ಕೋಟಿ ರೂಪಾಯಿ. ಹಾ, ಹೆಂಡತಿಯೊಬ್ಬಳು ಹತ್ತಿರವಿದ್ದರೆ ನಾನು ಒಬ್ಬ ಸಿಪಾಯಿ, ನಾನು ಒಬ್ಬ ಸಿ
ಆ, ಏನೋ ಮಾಡ್ತಿದ್ಯಾ? ಅದೇ ಅಕ್ಕ, ನಾಳೆ ಶಿವರಾತ್ರಿ ಹಬ್ಬ ಅಲ್ವೇನಕ್ಕ? ನೀನು ಇರು ಅಂತ ಕೇಳಲ್ಲ, ಹೋಗ್ಬೇಕು ಹೋಗ್ಬೇಕು ಅಂತ ಹೇಳ್ತೀಯ. ಶಿವರಾತ್ರಿ ಹಬ್ಬ ಮುಗಿಸ್ಕೊಂಡು ಹೋಗಿದ್ರೆ ಆಗಿರೋದಪ್ಪ. ಏ ಇಲ್ಲ ಕಣೆ ಸುಬ್ಬಿ, ನನಗೇನೋ ಇರೋಕೆ ಆಸೆನೆ. ಪಾಪ ಮಕ್ಕಳನ್ನ ಅಲ್ಲೇ ಬಿಟ್ಟು ಬಂದಿದ್ದೀನಿ, ಅವರು ಹಬ್ಬ ಮಾಡ್ಬೇಕಲ್ವಾ? ಹಬ್ಬದ ದಿನ ನಾನು ಇಲ್ಲಿ ಬಂದು ಸೇರ್ಕೊಂಡ್ರೆ ಅಲ್ಲಿ ಯಾರೇ ಹಬ್ಬ ಮಾಡೋರು? ಸರಿ ಬಿಡಕ್ಕ, ಆ, ಏನೋ ಹಿಂಗಂತ್ಯಪ್ಪ ಕೇಳಿದ್ರೆ ಆಯ್ತು ಬಿಡು. ಆ, ರವಿನ ಕೇಳಿದೆ ಅಂತ ಹೇಳು. ಮದುವೆಗೆ ಮಿಸ್ ಮಾಡಲ್ಲ ಕಣಕ್ಕ, ನಾನು ಬಂದೇ ಬರ್ತೀನಿ, ಯೋಚನೆ ಮಾಡಬೇಡ. ಇಬ್ಬರು ಸೇರಿಕೊಂಡು ಮಗನ ಮದುವೆ ಮಾಡೋಣ, ಸರಿನಾ? ಹ್ಞೂ ಕಣೆ ಸುಬ್ಬಿ, ಆಯಿತು. ಮಾವ, ಆ, ದೊಡ್ಡತ್ತೆನು ಮತ್ತೆ ಆ, ಮಾವ ಹೊರಟಿದ್ದಾರೆ.
ಅಯ್ಯೋ ಜಯ ಅವರೇ, ಯಾಕೆ ಇಷ್ಟು ಬೇಗ ಹೊರಟ್ಬಿಟ್ರಿ? ನಾನು ಸಾಯಂಕಾಲ ಹೋಗ್ತೀರಾ ನೀವು ಅಂತ ಅಂದ್ಕೊಂಡಿದ್ದೆ, ಏನು ಮಧ್ಯಾಹ್ನನೇ ಹೊರಟ್ಬಿಟ್ಟಿದ್ದೀರಾ?
ಅಣ್ಣಯ್ಯವರೇ, ನಾವು ಹೊರಡ್ತೀವಿ, ನಮಗೂ ಕೆಲಸ ಇದೆ. ನಾಳೆ ಹಬ್ಬ ಅಲ್ವಾ, ಶಿವರಾತ್ರಿ ಹಬ್ಬ. ನಮಗೂ ಮನೆ ಕಡೆ ಕೆಲಸ ಇರುತ್ತೆ, ಮನೆಯೆಲ್ಲ ಕ್ಲೀನ್ ಮಾಡ್ಕೊಬೇಕು. ಮಕ್ಕಳು ಇಬ್ಬರೇ ಇದ್ದಾರೆ, ಹಂಗಾಗಿ ಸ್ವಲ್ಪ ಬೇಗ ಹೊರಡ್ತಾ ಇದೀವಿ ಅಷ್ಟೇ. ಬೇಜಾರು ಮಾಡ್ಕೊಂಬಿಡಿ. ಆ, ಹೆಂಗೂ ಮದುವೆಗೆ ಬಂದೇ ಬರ್ತೀರಲ್ಲ, ಬನ್ನಿ ಅಲ್ಲಿ ಸಿಗೋಣ.
ಹೌದು ಅಣ್ಣಯ್ಯವರೇ, ಬನ್ನಿ ಮದುವೆ ಸಿಗೋಣ, ಮಾತಾಡೋಣ ಅದಕ್ಕೇನು.
ಹಾಂ, ನಮ್ಮನೇಲೂ ಒಂದು ವಾರ ಇದ್ಬಿಟ್ಟು ಆರಾಮಾಗಿ ಹೋಗೋರಂತೆ.
ಸರಿ ಆಯಿತು ಜಯಕ್ಕವ್ರೆ, ಹೋಗಿ ಬನ್ನಿ, ಹುಷಾರು, ಒಳ್ಳೇದಾಗಲಿ. ಹುಷಾರಾಗಿ ಹೋಗಿ ಫೋನ್ ಮಾಡಿ ನಮಗೆ. ಮಕ್ಕಳನ್ನು ಕೇಳಿದ್ವಿ ಅಂತ ಹೇಳಿ. ಆ, ನಾವು ಬರ್ತೀವಿ ಮದುವೆಗೆ, ಮಿಸ್ ಮಾಡೋದಿಲ್ಲ. ನೋಡಿ, ಇಲ್ಲಿರೋರು ಎಷ್ಟು ಜನನೂ ನಾವು ಬಂದೇ ಬರ್ತೀವಿ ಮದುವೆಗೆ ಹಂಡ್ರೆಡ್ ಪರ್ಸೆಂಟು.
ಸರಿ ಸರಿ ಅಣ್ಣಯ್ಯವರೇ, ತುಂಬ thanks. ನನಗಂತೂ ತುಂಬ ಖುಷಿ ಆಗ್ತಿದೆ. ನೀವು ಸುಬ್ಬಿ, ನಿಮ್ಮ ಸೊಸೆಂದ್ರು, ನಿಮ್ಮ ಮಕ್ಕಳು ಎಲ್ಲರೂ ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನನಗಂತೂ ತುಂಬ ಖುಷಿಯಾಗಿದ್ದೀನಿ. I am so happy. ನನಗೆ ಇನ್ನೊಂದ್ಸತಿ ಬಂದರೆ ಒಂದು ವಾರ ಇದ್ದೇ ಇರ್ತೀನಿ, ಮಿಸ್ ಮಾಡೋದಿಲ್ಲ. ನಾನು ನಮ್ಮ ಯಜಮಾನ್ರು ಒಂದು ವಾರ, ಒಂದು ಹದಿನೈದು ದಿನ ಆದರೂ ಇದ್ಬಿಟ್ಟೆ ಹೋಗ್ತೀವಿ, ಆಯಿತಾ?
ಆಯಿತು ಜಯ ಅವರೇ, ಇನ್ನೊಂದು ಸತಿ ಬಂದಾಗ ಒಂದು ತಿಂಗಳು ಇದ್ಬಿಟ್ಟು ಹೋಗ್ಬೇಕು. ಮಕ್ಕಳನ್ನೆಲ್ಲ ಕರ್ಕೊಬನ್ನಿ, ಅವಾಗ ಸೊಸೆ ಬೇರೆ ಇರ್ತಾರೆ, ಆ, ಸೊಸೆನೂ ಕರ್ಕೊಂಬನ್ನಿ. ಆ, ನಾವೆಲ್ಲ ಚೆನ್ನಾಗಿ ಇನ್ನೂ ಒಂದು ಸರಿ ಎಲ್ಲರೂ.
ಅಕ್ಕ, ನಾವೆಲ್ಲ ಬಂದೇ ಬರ್ತೀವಿ ಖಂಡಿತ. ನೀವು ಹೋಗ್ಬಿಟ್ಟು ಬನ್ನಿ ಆರಾಮಾಗಿ. ಸರಿ ದೊಡ್ಡತ್ತೆ, ಹೋಗಿ ಬನ್ನಿ, ಹುಷಾರು. ಸರಿ ನಮ್ಮ ಗೀತಾ, ಎಲ್ಲರಿಗೂ ಬಾಯ್. ಬರ್ತೀನಿ ಕಣೆ ಸುಬ್ಬಿ, ಟೈಮ್ ಆಯಿತು. ಸರಿ ಅಕ್ಕ, ಹೋಗಿ ಬನ್ನಿ, ಆಯಿತು.
ಏನು ಜಯ್ಯ, ನಿನ್ನ ತಂಗಿ ಇಷ್ಟೊಂದು ತುಂಬ ಕಳಿಸ್ಬಿಟ್ಟಿದ್ದಾಳೆ?
ಹ್ಞೂ ರೀ, ನನ್ನ ತಂಗಿಗೆ ನಾನಂದ್ರೆ ಪ್ರಾಣ ನೋಡಿ, ಎಷ್ಟೊಂದೆಲ್ಲ ಕಳಿಸಿದಾಳೆ ನನಗೋಸ್ಕರ.
ಹ್ಞೂ ಕಣೆ ಜಯ್ಯ, ಪಾಪ ನಿನ್ನ ತಂಗಿಗೆ ನೀನಂದರೆ ಪ್ರಾಣ. ನೀನು ಹೋಗ್ತಿದ್ಯಾ ಅಂದ್ಬಿಟ್ಟು ಎಷ್ಟು ಬೇಜಾರು ಮಾಡ್ಕೊಂಡ್ರು ಪಾಪ.
ರೀ, ಒಂದು ನಿಮಿಷ ಗಾಡಿ ನಿಲ್ಸಿ ಸೈಡಿಗೆ. ಅಲ್ಲಿರೋದು ನನ್ನ ಮಗಳಲ್ವಾ? ನಿಲ್ಸಿ ನಿಲ್ಸಿ, ಸೈಡಿಗೆ ಹಾಕಿ ಗಾಡಿನ.
ಜಾನು, ನೀನು ನನ್ನ ಖಂಡಿತ ಮೋಸ ಮಾಡಲ್ಲ ತಾನೇ?
ಇಲ್ಲ ಜಾನು, ನಾನು ನಿನ್ನ ಖಂಡಿತವಾಗ್ಲೂ ಮೋಸ ಮಾಡಲ್ಲ. ನೀನು ಯೋಚನೆ ಮಾಡಬೇಡ. ನಾನು ಯಾರೇ ಎದುರು ಬರಲಿ, ನಾನು ಎದುರಿಸ್ತೀನಿ.
ಇಷ್ಟೊತ್ತಲ್ಲಿ ನೀನು ನನ್ನ ಜೊತೇಲಿ ಇರೋದಕ್ಕೆ ನನಗೆ ಎಷ್ಟು ಖುಷಿ ಆಗ್ತಾಯಿದೆ ಗೊತ್ತಾ? ಈ ಬೆಳ್ದಿಂಗ್ಳು ರಾತ್ರಿಲಿ ನಾನು ನಿನ್ನ ಮೇಲೆ ಒಂದು ಹಾಡು ಹೇಳಬೇಕು ಅಂತ ಅನಿಸ್ತಾ ಇದ್ದೆ, ಹೇಳಲಾ?
ಹೇಳು ಜಾನು.
ಬೆಳದಿಂಗಳ ರಾತ್ರಿಯಲಿ ನಕ್ಷತ್ರದ ಬೆಳಕಿನಲಿ ನಾನಿರುವೆ ನಿನ್ನ ಜೊತೆಯಲ್ಲಿ, ನಿನಗೆ ನಾನು.
ಆ, ದೊರೆಯು ನೀನು. ಶಿಲ್ಪ, ಏನ್ ಮಾಡ್ತಿದ್ಯಾ ಇಲ್ಲಿ? ಯಾರಿವನು? ಅಮ್ಮ, ನೀವು ಇಷ್ಟೊತ್ತಲ್ಲಿ ಇಲ್ಲಿ? ಅ, ಅದು ಅಮ್ಮ. ನಡಿ, ಕಾರತ್ತು.
ಆ, ಹಾಂ ಆಂಟಿ, ನನ್ನ ಪರಿಚಯ ನಿಮ್ಗಾಗಲಿಲ್ಲ ಅನಿಸುತ್ತೆ. ಹಾಯ್ ಆಂಟಿ, ನನ್ನ ಹೆಸರು ಶರತ್ ಅಂತ.
ಶಿಲ್ಪ, ನಿನಗೆ ಹೇಳ್ತಿರೋದು ಕಾರತ್ತು ಅಂತ, ಹೋಗು. ಸರಿ ಮಮ್ಮಿ, ಆಯ್ತು.
ಶಿಲ್ಪ, ನಿಲ್ಲು, ಹೋಗ್ಬೇಡ, ನಾನು ಮಾತಾಡ್ತೀನಿ ನಿಮ್ಮ ಮಮ್ಮಿ ಡ್ಯಾಡಿ ಹತ್ರ, ನಿಲ್ಲು.
ಶಿಲ್ಪ. ಶರತ್, ನಾನು ನಿನ್ನ ಹತ್ರ ಆಮೇಲೆ ಮಾತಾಡ್ತೀನಿ, ಫೋನ್ ಮಾಡಿ. ನಾನು ಇವಾಗ ಹೊರಡ್ತೀನಿ, ನನ್ನ ಬಿಡು. ಯಾರಪ್ಪ ನೀನು? ನಮ್ಮ ಹುಡುಗಿ ಹತ್ರ ಈ ನಡು ರಸ್ತೆಯಲ್ಲಿ ಇಷ್ಟೊತ್ತಲ್ಲಿ ಏನ್ ಮಾತಾಡೋ ಅಂಥದ್ದು ಇಲ್ಲಿ ಕುತ್ಕೊಂಡು ನಿಮ್ಗೆ?
ಅದು ಆಂಟಿ, ಆ, ಅದು ಅದು ನಾನು ಏನು ಹೇಳಬೇಕಂತ ಗೊತ್ತಾಗ್ತಿಲ್ಲ ಆಂಟಿ. ಅಂದರೂ ನಾನು ಹೇಳೇ ಹೇಳ್ತೀನಿ. ಆ ಮುಚ್ಚಿಡೋದ್ರಲ್ಲಿ ಏನಿದೆ ಅಲ್ವಾ? ನಾನು ಶಿಲ್ಪ ಕಾಲೇಜಿಂದ ಇಬ್ಬರು ಇಷ್ಟಪಡ್ತಾ ಇದ್ದೀವಿ. ಅದನ್ನು ನಿಮ್ಮ ಹತ್ರ ಹೇಳೋಕ್ಕೆ ಭಯ ಪಡ್ಕೊಂಡು ಆ ಶಿಲ್ಪ ಹೇಳಿರಲಿಲ್ಲ ಅಷ್ಟೇ. ಇವತ್ತೆಲ್ಲ ನಾಳೆ ಗೊತ್ತಾಗೋ ವಿಷಯ ಅಲ್ವಾ? ಅದಕ್ಕೆ ನಾನೇ ಹೇಳ್ತಿದ್ದೀನಿ ಆಂಟಿ, ನಮ್ಮಿಬ್ಬರನ್ನ ದಯವಿಟ್ಟು ದೂರ ಮಾಡಬೇಡಿ. ನಾವಿಬ್ಬರು ತುಂಬ ಇಷ್ಟಪಡ್ತಾ ಇದ್ದೀವಿ. ನಾನು ಮದುವೆ ಆದರೆ ನಾನು ಶಿಲ್ಪನ್ನೇ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ ಆಂಟಿ.
ಏನು, ನನ್ನ ಹತ್ರನೇ ಬಂದು ನನ್ನ ಮಗಳನ್ನೇ ಮದುವೆ ಆಗ್ತೀನಿ ಅಂತ ಹೇಳ್ತಿದ್ಯಲ್ಲ, ಎಷ್ಟು ಧೈರ್ಯ ನಿನಗೆ? ಹಾಂ, ಎಷ್ಟು ಧೈರ್ಯ ನಿನಗೆ? ನಿಮ್ಮ ಅಪ್ಪ ಅಮ್ಮ ಇದಕ್ಕೇನ ಕಳ್ಸೋದು ಕಾಲೇಜಿಗೆ? ಓದಿ ಉದ್ಧಾರ ಆಗ್ರಿ ಅಂತ ಕಳ್ಸಿದ್ರೆ ಪ್ರೀತಿ ಲವ್ವು ಗಿವು ಅಂತ ಅನ್ಕೊಂಡು ಹಾಳಾಗ್ತೀರಾ ನೋಡು. ಇವತ್ತೇ ಲಾಸ್ಟು, ನನ್ನ ಮಗಳು ಸವಾಸ ಬಿಟ್ಟುಬಿಡು, ಅವಳನ್ನ ಸರಿಯಾಗಿ ಓದಕ್ಕೆ ಬಿಡು. ಮೊದಲೇ ಅವಳು ಅಲ್ಲಿ ಇಲ್ಲಿ ತಿರ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾ ಇದ್ದಾಳೆ. ಲೈಫಲ್ಲಿ ಒಳ್ಳೆ ಜವಾಬ್ದಾರಿ ಇಲ್ಲ ಅವಳಿಗೆ. ಇನ್ನೂ ಅವಳು ಕಲಿಯೋಂಥದ್ದು ಬೇಜಾನಿದೆ ಜೀವನದಲ್ಲಿ. ನಾನು ಅವ್ರ ಅಣ್ಣಂಗೆ ಮದುವೆ ಫಿಕ್ಸ್ ಆಗಿದೆ, ಅವ್ರ ಅತ್ತಿಗೆಯಿಂದ ಏನಾದರೂ ಒಳ್ಳೆ ಬುದ್ಧಿ ಕಲೀಲಿ ಅಂತ ನಾವು ಸುಮ್ಮನಾಗಿದ್ದೀವಿ. ಅವಳನ್ನ ಕಾಲೇಜಿಗೆ ಕಳ್ಸೋಕ್ಕೆ ನಾವು ಹೆದರ್ಕೊಳ್ಳೋ ಥರ ಮಾಡ್ತಿದ್ದೀರಾ ನೀವೆಲ್ಲ. ಇನ್ನೊಂದ್ಸತಿ ನನ್ನ ಮಗಳು ಹಿಂದೆ ಸುತ್ತೋದಾಗಲಿ ಅವಳನ್ನ ಮಾತಾಡ್ಸೋದಾಗಲಿ ನನಗೆ ಗೊತ್ತಾಯ್ತು ಅಂದರೆ ನಿಮ್ಮ ಅಪ್ಪ ಅಮ್ಮಂಗೆ ಕರೆಸಿ ಆಮೇಲೆ ನಾನು ಏನು ಮಾಡ್ತೀನೋ ಗೊತ್ತಿಲ್ಲ ನನಗೆ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ, ನಿಮ್ಮ ಮನೆಯವ್ರನ್ನೆಲ್ಲ ಒದ್ದು ಒಳಗಡೆ ಹಾಕ್ಸ್ತೀನಿ ನಾನು, ಗೊತ್ತಾಯ್ತಾ?
ಓಹೋ, ಅಷ್ಟೊಂದು ಮೀಟ್ರ್ ಇದೆಯಾ ನಿಮಗೆ? ದಮ್ಮಿದ್ರೆ ಇವತ್ತು ಚಾಲೆಂಜ್ ಮಾಡ್ತಿದ್ದೀನಿ. ನಾನು ಶಿಲ್ಪ ಮದುವೆ ಆಗೇ ಆಗ್ತೀವಿ. ನನ್ನ ಅವಳನ್ನ ದೂರ ಮಾಡೋಕ್ಕೆ ಆ ಬ್ರಹ್ಮನಿಂದ ಕೂಡ ಸಾಧ್ಯ ಇಲ್ಲ. ಹೇಗೆ ದೂರ ಮಾಡ್ತೀರೋ ನಾನೇ ನೋಡ್ತೀನಿ. ನೋಡ್ತೀರಿ, ನಿಮಗೆಲ್ಲ ಇದೆ. ನಾನಿನ್ನು ಹೊರಡ್ತೀನಿ, ಅಲ್ಲ ಮತ್ತೆ ಬರ್ತೀನಿ. ಏಯ್ ಓಯ್, ನಿಂತ್ಕೊಳ್ಳೋ. ಏ ಹುಡ್ಗ, ನಿಂತ್ಕೋ. ಹಾಂ, ನನ್ನ ಹೆಂಡತಿಗೆ ಆವಾಜ್ ಆಗ್ತೀಯ ಬಂದು? ಬಾ ಇಲ್ಲಿ, ಆವಾಜ್ ಹಾಕು ಬಾ. ನನ್ನ ಮಗಳನ್ನ ಮದುವೆ ಆಗ್ತೀನಿ ನೀನು? ಹೆಂಗೋ ಆಗ್ತೀಯಾ? ನನಗೆ ಆವಾಜ್ ಆಗ್ತೀಯ ನೀನು? ನಿಲ್ಲು ನಿಲ್ಲು.
ರೀ, ಸುಮ್ಮನೆ ಬಂದರೆ ಬಾಯಿ ಮುಚ್ಕೊಂಡು ಅದೇನೋ ಉತ್ರ ಉತ್ರನ್ ಪೌರುಷ ಹುಡುಗಿರ್ ಮುಂದೆ ಅಂತಾರಲ್ಲ, ಆ ಥರ ಮಾಡ್ಕೊತಾ ಇದ್ದೀರಾ ನೀವು. ಅವ್ನು ಇಲ್ಲೇ ನಿಂತಿರುವಾಗ ಒಂದು ಮಾತು ತುಟುಕ್ ಪಿಟಿಕ್ ಅಂತ ಅನ್ಲಿಲ್ಲ. ಈಗ ಅವ್ನು ಹೋದ್ಮೇಲೆ ನಿಮ್ಮ ಪೌರುಷ ತೋರ್ಸಕ್ ಬರ್ತಿದ್ದೀರಾ. ಬನ್ನಿ ಬನ್ನಿ, ನೋಡಿದೀನಿ ಬನ್ನಿ ನಿಮ್ಮ ಪೌರುಷನ. ನಡೀರಿ ಕಾರತ್ತಿ, ಮನೆಗೆ ಹೋಗೋಣ, ಟೈಮ್ ಆಯ್ತು. ಅಲ್ಲ, ಹೆಣ್ಮಕ್ಳನ್ನ ಕಾಲೇಜಿಗೆ ಕಳ್ಸೋದೇ ಕಷ್ಟ ಆಗಿದೆ ಈ- ಈಗಿನ ಕಾಲದಲ್ಲಿ. ಹಾಂ, ಹೆಣ್ಮಕ್ಳು ಈ ಅಪ್ಪ ಅಮ್ಮನ ಕೇಳಿ ಮಾತಿನ ಕೇಳ್ಕೊಂಡು ಮನೇಲಿ ಇರೋದು ಬಿಟ್ಟು ಆಡಿದ್ದೇ ಆಟ ಊಡಿದ್ದೇ ಲಕ್ಕೆ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಯಾಕಮ್ಮ ಶಿಲ್ಪ ಈ ಥರ ಮಾಡ್ಕೊಳಕ್ ಹೋದೆ?
ಅವಳು ನೀನೇನು ಕೇಳ್ತೀರಾ ಬಿಡ್ರಿ, ಎಲ್ಲ ನಿಮ್ಮಿಂದನೇ. ಒಬ್ಳೆ ಮಗಳು ಒಬ್ಳೆ ಮಗಳು ಅಂತ ಉಪ್ಸಿಟ್ಟಿದ್ದೀರಾ ಮುದ್ದು ಮಾಡಿ. ಇವಾಗ ನೋಡಿ ಮಾಡ್ತಿದ್ದಾಳೆ ಅವಳು ಸರಿಯಾಗಿ. ನಾಳೆಯಿಂದ ಕಾಲೇಜಿಲ್ಲ ಏನೂ ಇಲ್ಲ, ಎಲ್ಲ ಬಂದು ಸಾಕು ಇನ್ಮೇಲೆ ಓದಿದ್ದು. ಮದುವೆ ಮಾಡಿ ಓಡಿಸ್ತೀನಿ ಫಸ್ಟು. ಬೇಡ ಮಮ್ಮಿ, ಇನ್ನೊಂದ್ಸರಿ ನಾನು ಹಾಗೆ ಮಾಡಲ್ಲ ಮಮ್ಮಿ. ನನ್ನ ಕಾಲೇಜ್ ಬಿಡಿಸ್ಬೇಡಿ ಮಮ್ಮಿ, ನನಗೆ ಮದುವೆ ಬೇಡ ಇಷ್ಟು ಬೇಗ. ಮಾಡಗಂಟ ಮಾಡಿಬಿಟ್ಟು ಮೊಸಳೆ ಕಣ್ಣೀರು ಹಾಕೋದು ನೋಡು. ನಾನೇನು ನನ್ನ ತಂಗಿ ಮನೇಲಿ ಒಂದು ಎರಡು ದಿನ ಇದ್ಬಿಟ್ಟು ಬರೋಣ ಅಂತ ಇದ್ಬಿಟ್ಟು ಬಂದರೆ ಬರೋ ಅಷ್ಟರಲ್ಲಿ ಈ ಕರ್ಮಗಳೆಲ್ಲ ನೋಡೋ ಅಂತ ಆಯ್ತಾಯ್ತು. ಇನ್ನೇನಾದ್ರೂ ಒಂದು ವಾರ ಇದ್ಬಿಟ್ರೆ ನಾನು ಮುಗೀತು, ನನ್ನ ಮನೆ ಹಾಳಾಗೋಗುತ್ತೆ.
ಹೋಗ್ಲಿ ಬಿಡೆ ಜಯ, ಅವಳಿಗೆ ಗೊತ್ತಾಗಿಲ್ಲ, ಇನ್ಮೇಲೆ ಬುದ್ಧಿ ಕಲ್ತ್ಕೋತಾಳೆ ಬಿಡು.
ನೀವು ಬಾಯಿ ಮುಚ್ಕೊಂಡು ಗಾಡಿ ಓಡಿಸಿ, ನಿಮ್ಮಿಂದನೇ ಹೀಗಾಗಿರೋದು, ಅವಳು ಹಾಳಾಗೋಗಿರೋದು. ಮಾಡ್ತೀನಿ, ಮನೆಗೆ ಹೋದ್ಮೇಲೆ ಬಾ, ಮಾಡ್ತೀನಿ ನಿನಗೆ. ಸರಿ ನಿಲ್ಸಿ, ಇಲ್ಲೇ ನಿಲ್ಸಿ, ಸೈಡಿಗೆ ಹಾಕಿ, ಮನೆ ಬಂತಲ್ಲ.